ಅಣ್ಣ.
ಆ ಶಂಕರ, ಏನಪ್ಪ?
ಅಣ್ಣ, ಸಿಂಚು ಅತ್ತೆ ನಿನ್ ಜೊತೆಗೆ ಮಾತಾಡ್ಬೇಕಂತೆ.
ಕಳ್ಸೋಗಪ್ಪ.
ರಾಮನು ಫಸ್ಟ್ ಅಣ್ಣನ್ ಕೇಳು, ಅಣ್ಣ ಒಪ್ಪಿದ್ರೆ ಕಳ್ಸಿಲ್ಲ ಅಂದ್ರೆ ಬೇಡ ಅಂತನು.
ಇಲ್ಲ ಇಲ್ಲ, ಕಳ್ಸೋಗು ಕಳ್ಸೋಗಪ್ಪ. ಅತ್ತೆ ನಂಗೆಲ್ಲ ಅಂತಾರಾ? ಕಳ್ಸೋಗಮ್ಮ.
ಸಿಂಚು ಅತ್ತೆ ಕೂಗ್ತಾನೆ, ಅಣ್ಣ ಬರ್ಬೇಕಂತೆ. ಅಪ್ಪ.
ಬಾಮ್ಮ, ಕೂತ್ಕೊಮ್ಮ ಸಿಂಚು.
ಇರ್ಲಿ ಅಪ್ಪ, ಬೇಡ, ನಾನು ಡ್ಯೂಟಿ ಮೇಲೆ ಬಂದಿದ್ದೀನಿ. ಅದೇ ಅವನು ರಾಕೇಶಿಂದು ಕೊಲೆ ಅಂತ ಬಂದಿದ್ಯಪ್ಪ.
ಕೊಲೆನಾ? ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಅಪ್ಪ, ಯಾರೋ ಸುಪಾರಿ ಕೊಟ್ಟು ಸುಪಾರಿ ಕಿಲ್ಲರ್ಸ್ ಕೈಲಿ ಕೊಲೆ ಮಾಡಿಸಿದ್ದಾರೆ. ಕೊಲೆ ಅವನದು.
ಅಯ್ಯೋ, ಎಂಥ ಕೆಲಸ ಆಯ್ತಮ್ಮ? ಹಾಂ.
ಅವ್ರ ಮನೆಯಲ್ಲಿ ಹೊರ್ಗಡೆ ಹೇಳ್ಕೊಳ್ದಿದ್ರು ಪ್ರತಿಯೊಬ್ಬರು ಈ ಮನೆ ಕಡೆನೇ ಬೆರಳು ಮಾಡಿ ತೋರಿಸ್ತಾ ಇದ್ದಾರಪ್ಪ, ಇವರೇ ಏನೋ ಮಾಡಿರೋದು, ಇವರೇ ಏನೋ ಮಾಡಿರೋದು ಅಂತ.
ಅವ್ರಿಗೂ ನಮಗೂ ಫಸ್ಟಿಂದ ಹೆಚ್ಚಾಗಿ ವಹಿವಾಟು ಇಲ್ಲಮ್ಮ. ಎಲ್ಲನೂ ಎದುರು ಬದುರು ಸಿಕ್ಕಿದ್ರೆ ಒಂದೆರಡು ಮಾತು ಮಾತಾಡ್ತೀರಷ್ಟೇ. ಇವಾಗ ನಮ್ಮ ಸರಸ್ವತಮ್ಮನ ಮದುವೆ ಆದಮೇಲೆ ಆ ಮನೆಗೆ ಏನು ಎದುರಿಗೆ ಸಿಕ್ಕಿದ್ರೆ ಒಂದೆರಡು ಮಾತು ಮಾತಾಡ್ತೀರ ಅಷ್ಟು ಬಿಟ್ಟರೆ ನಾವು ಅವ್ರ ಮನೆಗೆ ಹೋದವರು ಅಲ್ಲ, ಅವ್ರು ನಮ್ಮ ಮನೆಗೆ ಬಂದವರು ಅಲ್ಲ. ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲಮ್ಮ. ಆ ಹುಡುಗನೇನೋ ಚೈತನ್ಯ ಸ್ಕೂಲ್ಗೆ ಹೋಗ್ತಾ ಬರ್ತಾ ಏನೋ ಮಾತಾಡಿಸ್ತಾ ಇದ್ನಂತೆ. ಅದಕ್ಕೊಂಚೂರು ಮನೆಗೆ ಹೆಂಗಸ್ರೆಲ್ಲ ಹೋಗಿ ಗಲಾಟೆ ಮಾಡಿದ್ರು. ಅಷ್ಟು ಬಿಟ್ಟರೆ ನಾವು ಹೋಗಿ ಕೇಳಿಲ್ಲ, ಅವರು ಬಂದು ನಮ್ಮನ್ನು ಕೇಳಿಲ್ಲ.
ಹಂಗಲ್ಲಪ್ಪ, ಇವಾಗ ಕಾರುಣ್ಯ ಅವನ ಕೈ ಕಟ್ ಮಾಡಬೇಕು ಅಂತ ಅದ್ಯಾವುದೋ ಊರು ಅವ್ರಿಗೆ ಸುಪಾರಿ ಕೊಟ್ಟಿದ್ಲಲ್ಲ.
ನೋಡಮ್ಮ, ಇಂಥ ಕೆಲಸ ಮಾಡಿಬಿಟ್ಟವ್ರೆ ಮಕ್ಕಳು. ಹಾಂ, ಏನು ಮಾಡೋದು? ನಾನು ಬೈದಿದ್ದೀನಿ ಹಂಗೆಲ್ಲ ಮಾಡಬಾರ್ದಮ್ಮ ಅಂತ ಅಂದ್ಬಿಟ್ಟು. ಆದರೆ ಕೊಲೆ ಅಂತಂದರೆ ಏನು ನಂಬಿಕೆ ಬರ್ತಾ ಇಲ್ಲಲ್ಲಮ್ಮ.
ಕಾಲೇನೋ ಮೊಸಳೆ ತಿಂದೈತೆ ಬಿಡಿ, ಎರಡೂ ಕಾಲು ಇರಲಿಲ್ಲ. ಆದರೆ ಇದು ಕತ್ತಿಸ್ಕಿ ಕೊಲೆ ಮಾಡಿರೋದು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆಯಲ್ಲಪ್ಪ, ತಗೊಂಬರ್ಲಾ? ಕಾರಲ್ಲಿದೆ.
ಬೇಡಮ್ಮ, ಬೇಡ ಬೇಡ. ಏನೋ ಅವರು ನಮ್ಮದು ಬ್ಯಾಂಕ್ ಅಕೌಂಟ್ ನಂಬರು, ಫೋನ್ ನಂಬರ್ಗಳೆಲ್ಲ ಇಸ್ಕೊಂತವ್ರೆ.
ಹಾಂ, ಒಂದು ಸ್ವಲ್ಪ ಕೆಲಸ ಇದೆ, ಅದಕ್ಕೇನೆ ಈಸ್ಕೊಂಡೆ ನಾನು.
ಸರಿನಮ್ಮ, ಆಯ್ತಮ್ಮ. ನಾವು ಯಾವುದೋ ಒಂದು ಊರು ನೋಡ್ಕೊಂಬಂದಿದ್ರಿ, ಊರು ಖಾಲಿ ಮಾಡಬೇಕು ಅಂತ ಇದ್ದೀರಮ್ಮ.
ಅಯ್ಯೋ, ಇದೊಳ್ಳೆ ಕೆಲಸ ಆಯ್ತಲ್ಲಪ್ಪ. ಹಾಂ, ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಊರು ಖಾಲಿ ಮಾಡ್ಕೊಂಡು ಹೋಗ್ತೀನಿ ಅಂತ ಇದ್ದೀರಲ್ಲ ನೀವು. <laughs> ಈ ಥರ ಆಲೋಚನೆ ಮಾಡೋದು ತಪ್ಪು ಅನಿಸುತ್ತೆ ನನಗೆ.
ಯಾಕೋ ಮನ್ಸ್ಗೆ ಬೇಜಾರಾಗ್ಬಿಡ್ತಮ್ಮ, ನಮ್ಮ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂತ ಅನ್ಸ್ಬಿಡ್ತು. ಅದಕ್ಕೋಸ್ಕರ ನಾವು ಈ ಊರೇ ಖಾಲಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡ್ರಿ.
ಅಲ್ಲಪ್ಪ, ನೀವು ಈ ಊರೊಳಗೆ ಇದ್ಕೊಂಡು ಮುಂದೆ ಇಂಥ ಅನಾಹುತ ಆಗದೆ ಇರೋ ಥರ ಎಚ್ಚರಿಕೆ ವಹಿಸ್ಬೇಕು. ಇವಾಗ ನೀವೇನೋ ದುಡ್ಡಿದೆ, ಆಸ್ತಿ ಇದೆ, ಎಲ್ಲ ಮಾರ್ಬಿಟ್ಟು ಬೇರೆ ಊರಲ್ಲಿ ಹೋಗಿ ತಗೊಂತೀರಾ. ಅದೇ ಬೇರೆ ಬಡವರು, ಹಾಂ, ಅವ್ರೇನು ಮಾಡ್ತಾರೆ? ನೀವೇನೋ ಊರು ಬಿಟ್ಟು ಹೊರಟೋಗ್ತೀರಾ, ಅವ್ರಿಗೂ ಅದೇ ಅನ್ಯಾಯ ಆದರೆ ಏನು ಮಾಡೋದು? ನಿಮ್ಮಂಥ ತಿಳುವಳಿಕೆ ಇರೋರು ಇದ್ದು ಮುಂದೆ ಈ ಥರ ಆಗದೆ ಇರೋ ಥರ ನೋಡ್ಕೊಬೇಕು. ನೀವೇ ಊರು ಖಾಲಿ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಇದು ಯಾವ ನ್ಯಾಯನಪ್ಪ? ಹಾಂ, ಇದೇನಾ ನೀವು ಜನನ ಪ್ರೀತಿ ಮಾಡೋದು? ಹಾಗಾದರೆ ನಿಮ್ಮ ಸೇಫ್ಟಿ ಮಾತ್ರ ನೀವು ನೋಡ್ಕೊತೀರಾ, ಬೇರೆಯವ್ರು ಹೆಂಗಾದ್ರೂ ಇರಲಿ ಅಲ್ವಾ?
ಹೌದಾ?
ತಪ್ಪು ಅಂತೇನಮ್ಮ?
ಅಲ್ಲಪ್ಪ, ನಿಮ್ಮ ಮೊಮ್ಮಗಳನ್ನ ಕೈ ಹಿಡ್ಕೊಂಡು ಯಾರೋ ಎಳೆದ ಅಂದಿತ್ತು ಒಂದೇ ಒಂದು ಕಾರಣಕ್ಕೆ ನೀವು ಊರು ಬಿಟ್ಟು ಹೋಗ್ತೀನಿ ಅಂತ ನಿರ್ಧಾರ ಮಾಡಿದಿರಲ್ಲ, ಇದು ಯಾವ ನ್ಯಾಯ? ನಿಮ್ಮಂಥ ದೊಡ್ಡವರು ಇದೇ ಊರಲ್ಲಿ ಇಟ್ಕೊಂಡು ಮುಂದೆ ಇಂಥ ಕೆಲಸ ಆಗದೆ ಇರೋ ಥರ ಗಮನ ಹರಿಸ್ಬೇಕು ನೀವು. ಇದು ತಪ್ಪು, ತಪ್ಪಂದರೆ ತಪ್ಪು. ನಾನು ಮಾತ್ರ ಈ ವಿಷಯನ ಒಪ್ಪೋದೇ ಇಲ್ಲ.
ಯಾಕೋ ಮನ್ಸಿಗೆ ಬಲೆ ಬೇಜಾರಾಗ್ಬಿಡ್ತಮ್ಮ ನಂಗೆ. ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನಮ್ಮ ಮಗು ಜೀವನ ಪರ್ಯಂತ ಕೊರಗಬೇಕಾಗಿತ್ತಲ್ಲಮ್ಮ. ಅದಕ್ಕೋಸ್ಕರ ನಂಗೆ ಯಾಕೋ ಮನ್ಸಿಗೆ ಬೇಜಾರಾಗ್ಬಿಡ್ತಮ್ಮ ಸಿಂಚನ.
ಅದಕ್ಕೆ ಅಪ್ಪ, ಇವಾಗೆಲ್ಲ ಸರಿ ಹೋಯ್ತಲ್ಲ. ಅವನು ಏನೋ ತಪ್ಪು ಮಾಡ್ದ, ದೇವ್ರು ಅದಕ್ಕೆ ತಕ್ಕನಂಗೆ ಶಿಕ್ಷೆ ಕೊಟ್ಟಾಯಿತು, ಆಯಿತಾ? ನೀವು ಊರು ಖಾಲಿ ಮಾಡೋ ವಿಷಯ ಎಲ್ಲ ಮಾತಾಡ್ಬಿಟ್ರಿ. ನೀವು ಊರಿನ ಜನಕ್ಕೆ ಆಸರೆಯಾಗಿರ್ಬೇಕಪ್ಪ. ನಿಮ್ಮನ್ನು ಕಂಡ್ರೆ ಎಷ್ಟೋ ಜನ ಗೌರವ ಕೊಡ್ತಾರೆ, ಅದನ್ನ ಹಂಗೆ ಉಳಿಸ್ಕೊಬೇಕು ನೀವು. ಅಪ್ಪ, ಈ ಎನ್ಕ್ವೈರಿ ಮುಗಿಯೋವರೆಗೂ, ಕೊಲೆಗಾರ ಸಿಗೋವರೆಗೂ ನೀವು ಯಾರು ಎಲ್ಲೂ ಹೋಗಂಗಿಲ್ಲ.
ಆಯ್ತಮ್ಮ, ಆಯಿತು. ನಾವು ಯಾರು ಎಲ್ಲೂ ಹೋಗಲ್ಲ. ನಾವ್ಯಾಕಮ್ಮ ಹೋಗೋಣ? ನಾವೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನಾವು ಯಾರು ಏನು ತಪ್ಪು ಮಾಡಿಲ್ಲಮ್ಮ.
ನೋಡಪ್ಪ, ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಶಿಕ್ಷೆ ನಾನು ಕೊಡೇ ಕೊಡ್ತೀನಿ, ಆಯಿತಾ? ಇದನ್ನಂತೂ ಇಲ್ಲಿಗೆ ಬಿಡಲ್ಲ.
ಆಗ್ಬೋದಮ್ಮ. ಕೊಲೆಗಾರನ ಹಿಡಿಯೋಕ್ಕೆ ಏನು ಸಪೋರ್ಟ್ ಬೇಕು ಕೇಳಮ್ಮ, ನಾನು ಕೊಡ್ತೀನಿ.
ನಿಮಗೆ ಈ ವಿಷಯ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ, ಸರಿನಾ? ಸರಿನಪ್ಪ, ನಾನು ಹೊರಡ್ತೀನಿ. ಇನ್ನೂ ಆ ಮನೆ ಹತ್ರ ಹೋಗ್ಬೇಕು.
ಸರಿನಮ್ಮ, ಅವ್ರನ್ನೂ ಹೋಗಿ ವಿಚಾರಣೆ ಮಾಡು.
ಅವ್ರನ್ನೂ ವಿಚಾರಣೆ ಮಾಡ್ತೀನಿ, ಊರಲ್ಲಿ ಒಂದಷ್ಟು ಜನನೂ ವಿಚಾರಣೆ ಮಾಡ್ತೀನಿ. ಈ ಕೊಲೆಗೆ ಏನೇನು ಇನ್ಫಾರ್ಮೇಷನ್ ಬೇಕೋ ಅದೆಲ್ಲ ಕಲೆಕ್ಟ್ ಮಾಡ್ತೀನಿ.
ಆಗ್ಬೋದಮ್ಮ, ಆಗ್ಬೋದು.
ಸರಿನಪ್ಪ, ನಾನು ಬರಲಾ?
ಹ್ಞೂ ಅಮ್ಮ, ಓಡ್ ಬಾ. ಮಗು ಹೆಂಗವನಮ್ಮ?
ಹ್ಞೂ, ಚೆನ್ನಾಗಿದ್ದಾನಪ್ಪ.
ಸರಿಯಮ್ಮ, ಆಯಿತು, ಹೋಗ್ಬಿಟ್ಬಮ್ಮ. ಕೊಲೆನಾ? ಇದೇನೋ ನಂಗೆ ನಂಬಕ್ಕೆ ಆಯ್ತಾ ಇಲ್ಲೇ? ಹಾಂ, ಯಾರಪ್ಪ ಕೊಲೆ ಮಾಡಿರೋ ಅಂತಾರೋ? ಏನೋ ವಿಚಿತ್ರ ಕಾಲ. ನಮ್ಮ ಕಾಲದಾಗ ಹಿಂಗೆಲ್ಲ ಇಲ್ಲ. ನಮ್ಮ ಕಾಲನೇ ಒಂಥರ ಇತ್ತು, ಇವಾಗಿನ ಕಾಲದಾಗೆ ವಿಚಿತ್ರ ಆಗೋಗ್ಬಿಟ್ಟೈತೆ. ಅಯ್ಯೋ ಭಗವಂತ. ಏನಮ್ಮ?
ಆ ಮನೆಯಲ್ಲಿ ಯಾರ್ಯಾರ್ದು ಅಕೌಂಟ್ ಇದೆಯಪ್ಪ, ಬ್ಯಾಂಕ್ ಅಕೌಂಟು?
ಇಲ್ಲಮ್ಮ, ಆ ಮನೆಗೆ ಯಾರ್ದು ಇಲ್ಲ. ಆ ಮನೆಗೂ ಯಾರ್ದು ಇಲ್ಲ, ಈ ಮನೆಗೂ ಯಾರ್ದು ಇಲ್ಲ. ನಂದು ರಾಮುದು ಜಂಟಿ ಅಕೌಂಟ್ ಇಕ್ಕಿದ್ದೀನಿ ಅಷ್ಟೇ. ದುಡ್ಡು ಏನೇ ಬಂದರೂ ಅದಕ್ಕೆ ಓತೈತೆ. ಆ ಮನೆಗೆ ಯಾರ್ದು ಇಲ್ಲಮ್ಮ ಅಕೌಂಟು. ಯಾಕಮ್ಮ?
ಅಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ.
ಇಲ್ಲಮ್ಮ. ಅಕೌಂಟುಗಳು ಯಾಕೆ ಕೇಳ್ತಾವಳೆ? ಬ್ಯಾಂಕ್ ಅಕೌಂಟುಗಳು? ಹಾಂ, ಏನೋ ತಿಳಿದು.
ರಘು, ರಘು.
ಓ ಸಿಂಚನ ಮೇಡಮ್.
ತಿಂತು, ಊಟದಿಂದ ಬಾ, ಅಡಿಗೆ ಮಾಡಿದ್ದೀನಿ.
ಬೇಡ, ಆಯಿತು ಸರಸ್ವತಿ. ಇದು ನಿಮ್ಮದು ಫೋನ್ ನಂಬರ್ಗಳು ಮತ್ತು ಬ್ಯಾಂಕ್ ಅಕೌಂಟ್ ನಂಬರ್ ಕೊಡಿ.
ಬ್ಯಾಂಕ್ ಇದೆ, ಬ್ಯಾಂಕ್ ಅದು ಏನ್ ತಾತ ಇಲ್ಲಮ್ಮ. ಏನ್ ತಾತ ಬೇಕಾಯ್ತಾ? ಬೇಕಂದ್ರೆ ಹೇಳು, ಮನೆಗೆ ಒಂದು 5,000ನ 10,000ನ ಇಡಕ್ಕೆ ಕೊಡ್ತೀನಿ.
ಅಯ್ಯೋ, ಅದಕ್ಕೆಲ್ಲ ಸರಸ್ವತಿ.
ಇನ್ನೇನು ತಿಂತು?
ಬೇಕು ನನಗೆ. ರಘು, ನಾನು ಎಲ್ಲ ಎನ್ಕ್ವೈರಿ ಮುಗಿಸೋವರೆಗೂ ದಯವಿಟ್ಟು ನೀವು ಯಾರೂ ಊರು ಬಿಟ್ಟು ಹೋಗಂಗಿಲ್ಲ.
ಸರಿ ಸಿಂಚು, ಅದೇ ಕೊಲೆ ಅಂತ ಹೇಳ್ದಂತೆ.
ಹೌದು, ಕೊಲೆ ಆಗಿರೋದು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ, ಅದು ಕೊಲೆ ಆಗಿರೋದು.
ಸಿಂಚು, ಅದು ಯಾರೇ ಆಗಿರಲಿ ಅರೆಸ್ಟ್ ಮಾಡಲೇಬೇಕು ಸಿಂಚು.
ಹೌದು ರಘು, ಕಂಡು ಹಿಡಿಯೇ ಹಿಡಿತೀನಿ. ಇದನ್ನಂತೂ ನಾನು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದೀನಿ. ಕಂಡು ಹಿಡಿಯೇ ಹಿಡಿತೀನಿ, ಅದು ಯಾರೇ ಆಗಿರಲಿ ಬಿಡು, ನಾನು ಮಾತ್ರ ಅವ್ರನ್ನ ಸುಮ್ಮನೆ ಬಿಡಲ್ಲ.
ಬೇರೆ ಬೇರೆ ಚಿಂಚು. ಹ್ಞೂ, ಆಮೇಲೆ ನೀನು ನಾಚಿಕೆ ನಮ್ಮನೆಗೆ ಬನ್ನಿರು. ಯಾಕಂದ್ರೆ ಲಾಕೇಚಿನ ದೆವ್ವಾಗಿ ಬಂದ್ಬಿಟ್ಟವ್ ನಮ್ಮ. ಏನು ಎಲ್ಲಾರ್ಗೂ ತಾತ ತುತ್ತಾವಣೆ, ನಂಕ ಜಡ ಬಂದ್ಬಿಟ್ಟದೆ. ಓ, ಇನ್ನೇನ್ ಮಾಡೋದು? ಮನೆಗೆ ತತ್ತ ಮಾಡೋರಿಲ್ಲ, ಮಾತಾ ಇದ್ದೀನಿ.
ದೆವ್ವನ? ದೆವ್ವನೂ ಇಲ್ಲ, ಪಿಚಾಚನೂ ಇಲ್ಲ, ಸುಮ್ಮನೆ ಸರಸ್ವತಿ. ನೀನು ಯಾಕೆ ಹಂಗೆಲ್ಲ ಹೇಳ್ತಾ ಇದೀಯಾ?
ಅಯ್ಯೋ, ದೇವ್ಡಾಣೆಗೂ ದೆವ್ವಾಗಿ ಬನವನೆ, ಅದೇ ಬತ್ತಿಲೆ ಹಾಕನವನೆ. ನಾವು ಗುಣಿ ಒಳಗೆ ಮುಚ್ಚಿಕ್ಬಿಟ್ಟು ಬನ್ನಿಡಿರೆ ತಿರ್ಗಾ ಬನವನೆ ಅಂತಂದ್ರೆ ಹೆಂಗೆ ಹೇಳು? ಆ?
ದೆವ್ವನೂ ಇಲ್ಲ, ಪಿಚಾಚನೂ ಇಲ್ಲ, ಸುಮ್ಮನೆ ಇರು. ರಘು, ನಮ್ಮ ಇವರು PC Ashok ಬರ್ತಾರೆ, ಅವ್ರಿಗೆ ಬ್ಯಾಂಕ್ ನಂಬರು ಮತ್ತು ಫೋನ್ ನಂಬರ್ ಎಲ್ಲ ಕೊಟ್ಬಿಡಿ ನಿಮ್ಮದು ಸರಸ್ವತಿದು. ನಂಗೊಂದು ಸ್ವಲ್ಪ ಕೆಲಸ ಐತೆ, ನಾನು ಹೊರಡ್ತೀನಿ.
ಸರಿ ಸಿಂಚು, ಆಯಿತು, ಕೊಡ್ತೀನಿ.
ಅಕ್ಕಂತ ನಂಬರ್ ಏನಕ್ಕ ಅನ್ನೋಗು?
ಏನಕ್ಕೋ ನನಗೇನು ಗೊತ್ತು?
ಎತ್ತಿತಿದ್ಯಾ ಅಡವೆ ಕಾಚುವ?
ಎಲ್ಲ 2ರಿಂದ ಒಂದು 3 ಲಕ್ಷ ದುಡ್ಡಿರ್ಬೋದು ಅಷ್ಟೇ.
ಹೊರಗ್ಲೆಲ್ಲ ಅಲ್ಲೇ ಅವೆ ತಾನೆ?
ಹ್ಞೂ, ಅಲ್ಲೇ ಅವೇ.
ಹ್ಞೂ, ತಡಿ ಬಿಡು. ಇನ್ನು ನಾವು ಅದದು ತಮಾದಿ ತಿಳ್ಕೊಬೇಡ, ಹೋಯಪ್ಪ. ಬಾಬಾ ಹೋಣ.
ಹ್ಞೂ ಸರಿ, ನಡಿ.
ಯಾರಿದ್ದೀರಾ ಮನೆಯಲ್ಲಿ?
ಅಕ್ಕ.
ಯಾರಿದ್ದಾರೆ ಶಿವ ಮನೆಯಲ್ಲಿ?
ಎಲ್ಲರೂ ಇದ್ದೀವಕ್ಕ. ಹ್ಞೂ ಸಿಂಚಕ್ಕ.
ಶಿವ, ರುದ್ರ, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀವೇನಾದರೂ ರಾಕೇಶನ ಕೊಲೆ ಮಾಡಿದರೆ ಒಪ್ಕೊಳ್ಳಿ. ನಿಮ್ಮಷ್ಟಕ್ಕೆ ನೀವೇ ಬಂದು ಒಪ್ಕೊಂಡ್ರೆ ಆಗೋ ಶಿಕ್ಷೆನೂ ಕಡಿಮೆ ಬೀಳುತ್ತೆ, ಬೇಗನೆ ಬೇಲ್ ಸಿಗುತ್ತೆ. ಒಪ್ಕೊಳ್ಳಿ.
ಅಲ್ಲ, ಮಾಡದೇ ಇರೋ ಕೊಲೆನ ನಾವ್ಯಾಕೆ ಒಪ್ಕೊಳ್ಳೋಣ? ಹಾಂ, ನಾವು ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡಿ ಅವನಿಗೆ ಒಂದೇಟು ಹೊಡೆದಿದ್ದು ನಿಜ. ಆದರೆ ಕೊಲೆ ಮಾಡೋಷ್ಟು ಕೆಟ್ಟವ್ರು ನಾವಲ್ಲ. ನಮ್ಮಪ್ಪ ನಮ್ಮಮ್ಮ ನಮ್ಮನ್ನು ಆ ಥರ ಬೆಳೆಸಿಲ್ಲ. ಅಲ್ಲ, ನಮ್ಮನೆ ಹೆಣ್ಮಕ್ಳಿಗೆ ಇವನು ಈ ಥರ ಟಾರ್ಚರ್ ಕೊಟ್ಟರೆ ಬೇರೆ ಹೆಣ್ಮಕ್ಳನ್ನ ಯಾವ ಥರ ನೋಡ್ತಾನೆ? ಅದಕ್ಕೆ ನಾವು ಹೋದ್ವಿ, ಒಂದೇಟು ಹಾಕಿದ್ವಿ, ಬುದ್ಧಿ ಹೇಳಿದ್ವಿ, ಬಂದ್ವಿ. ಅಷ್ಟು ಬಿಟ್ಟರೆ ಅವನನ್ನ ಕೊಲೆ ಮಾಡೋಕ್ಕೆ ನಾವು ಹೋಗಿಲ್ಲ. ನೀವ್ಯಾಕೆ ಸುಮ್ಮ ಸುಮ್ಮನೆ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ? ಹಾಂ, ಮಾಡದೇ ಇರೋ ಕೊಲೆನ ನಾವ್ಯಾಕೆ ಒಪ್ಕೊಳ್ಳೋಣ?
ಓ ಓ, ನಿಧಾನವಾಗಿ ಮಾತಾಡಿ. ಏನು ಅಷ್ಟೊಳಗೆ ಮಾತಾಡ್ತಾ ಇದ್ದೀರಾ? ನಿಧಾನವಾಗಿ ಮಾತಾಡಿ.
ಹೌದು ಮೇಡಮ್, ಮಾಡದೇ ಇರೋ ಕೊಲೆನ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತಂದರೆ ನಾವೇ ಒಪ್ಕೊಳ್ಳೋಣ? ನಾವು ಕೊಲೆ ಮಾಡಿಲ್ಲ ಅಷ್ಟೇ.
ಸರಿ ಆಯಿತು, ನಿಮ್ಮ ಬ್ಯಾಂಕ್ ಅಕೌಂಟು ಮತ್ತು ನಿಮ್ಮ ಫೋನ್ ನಂಬರ್ ಎಲ್ಲ ಕೊಡಿ.
ಅದೆಲ್ಲ ಯಾಕೆ ಕೊಡಬೇಕು?
ನಾವು ಹೇಳ್ದಷ್ಟು ಕೇಳಬೇಕಷ್ಟೇ.
ನಮ್ದು ಯಾವುದು ಬ್ಯಾಂಕ್ ಅಕೌಂಟ್ ಇಲ್ಲ, ಎಲ್ಲ ನಮ್ಮ ಅಪ್ಪನ ಹೆಸರಲ್ಲಿರೋದು.
ಏನು ನೀವು ಅಲ್ಲಿಗೆ ಇಷ್ಟೊಂದು ವ್ಯವಹಾರ ಮಾಡ್ತಾ ಇದ್ದೀರಾ? ಎರಡು ಫ್ಯಾಕ್ಟ್ರಿ, ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಓನರ್ ಆಗಿ ನೀವೇನು ಅಕೌಂಟ್ ಇಟ್ಕೊಂಡಿಲ್ವಾ?
ನಮಗೆ ಅಕೌಂಟ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಮೇಡಮ್. ನಾವು 5,000 ಕೇಳಿದ್ರೆ ನಮ್ಮಪ್ಪ 15,000 ಕೊಡ್ತಾರೆ. ಹಾಗಾಗಿ ನಾವು ಯಾವುದೇ ಅಕೌಂಟ್ ಇಟ್ಕೊಂಡಿಲ್ಲ. ನಮ್ಮಪ್ಪ ನಮಗೆ ಮೋಸ ಮಾಡಲ್ಲ ಅನ್ನೋ ನಂಬಿಕೆ ಇದೆ. ಹಾಗಾಗಿ ದುಡ್ಡೆಲ್ಲ ಅವ್ರಿಗೆ ಸೇರುತ್ತೆ.
ಸರಿ, ನಿಮ್ಮ ಫೋನ್ ನಂಬರ್ ಕೊಡಿ.
ಫೋನ್ ನಂಬರ್ ಕೊಡ್ತೀವಿ. ಫೋನ್ ನಂಬರ್ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ.
ನಾನು ಪದೇ ಪದೇ ಹೇಳ್ತಿದ್ದೀನಿ, ನೀವೇನಾದರೂ ಕೊಲೆ ಮಾಡಿದರೆ ದಯವಿಟ್ಟು ಒಪ್ಕೊಳ್ಳಿ, ಒಪ್ಕೊಳ್ಳಿ.
ನೀವು ಈ ಥರ ಪದೇ ಪದೇ ಕೇಳ್ತಾ ಇದ್ರೆ ಅದಕ್ಕೇನು ಅರ್ಥ? ಹಾಂ, ಅದಕ್ಕೇನು ಅರ್ಥ? ಅಲ್ಲಿಗೆ ನಾವೇ ಏನೋ ಮಾಡಿದಿರಿ ಅನ್ನೋದು ನಿಮ್ಮ ಮನಸ್ಸಲ್ಲಿ ಉಳ್ಕೊಂಡೈತಲ್ಲ. ಖಂಡಿತ ನಾವು ಯಾರ ಕೊಲೆನೂ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ, ಅದರ ಅವಶ್ಯಕತೆ ನಮಗಿಲ್ಲ. ಬಲವಂತವಾಗಿ ಏನೋ ನೀವೇ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ರಲ್ಲ, ಏಕೆ? ಕಳ್ಳಿ ಹಿಡಿಯೋ ಶಕ್ತಿ ಇಲ್ವಾ? ಕಳ್ಳಿ ಹಿಡಿಯೋ ಶಕ್ತಿ ಇಲ್ಲದಕ್ಕೆ ಅಮಾಯಕರ ಮೇಲೆಲ್ಲ ಕೊಲೆ ಅಪವಾದ ಹಾಕ್ಬೇಕಂತ ಅನ್ಕೊಂಡಿದ್ದೀರಾ ನೀವು?
ಹಿಡಿಯೋ ಶಕ್ತಿ ಇದ್ರೆ ಹಿಡೀರಿ, ನಮ್ಮ ಮೇಲೆ ಯಾಕೆ ಕೊಲೆ ಅಪವಾದ ಆಗ್ತಾ ಇದ್ದೀರಾ? ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ.
ಹಿಡಿಯೋ ಶಕ್ತಿ ಇಲ್ಲ ಅನ್ಸುತ್ತೆ ಶಿವ, ಅದಕ್ಕೆ ನಮ್ಮನ್ನು ಬಂದು ನೀವು ಕೊಲೆ ಮಾಡಿದ್ರೆ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಹೇಳ್ತಾವ್ರೆ. ಹಿಡೀರಿ ಮೇಡಮ್ ಕಳ್ಳರನ್ನ, ಯಾರು ಕೊಲೆ ಮಾಡಿದ್ರು ಅವ್ರನ್ನ. ನಮ್ಮನ್ನ ಯಾಕೆ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ?
ನಾನು ಹಿಡಿಯೋ ಶಕ್ತಿ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಪದೇ ಪದೇ ಹೋಗಿ ಅವನಿಗೆ ಬೆದರಿಕೆ ಒಡ್ತಾ ಇದ್ರಲ್ಲ, ಹಂಗಾಗಿ ನೀವೇನಾದರೂ ಕೊಲೆ ಮಾಡಿದ್ರಾ? ಮಾಡಿದ್ರೆ ಒಪ್ಕೊಳ್ಳಿ ಅಂತ ಹೇಳ್ತಾ ಇರೋದು. ನಿಮ್ಮ ಮೇಲೆ ಕೊಲೆ ಅಪವಾದ ಹಾಕ್ಬಿಟ್ಟು ನಾನು ತಪ್ಸ್ಕೊಳಕ್ಕಲ್ಲ. ನನ್ಗೆ ಹಿಡಿಯೋ ಶಕ್ತಿ ಇದೆ, ಹಿಡಿಯೇ ಹಿಡಿತೀನಿ, ಅವ್ನು ಯಾರೇ ಆಗಿರಲಿ.
ಮತ್ತೆ ಹಿಡೀರಿ.
ಪದೇ ಪದೇ ಬಂದು ನಮ್ಗೆ ಯಾಕೆ ಹೇಳ್ತಾ ಇದ್ದೀರಾ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ? ಹಿಡಿಯೋ ಶಕ್ತಿ ಇದ್ರೆ ಹಿಡಿಬೇಕು. ಅಮಾಯಕರ ಮೇಲೆಲ್ಲ ಕೊಲೆ ಅಪವಾದ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಶಿವ.
ಹ್ಞೂ ಮತ್ತೆ ಮೇಡಮ್, ನೀವು ಹೇಳ್ತಾ ಇರೋದು ಹಾಗೆ ಇದೆ. ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತಂದ್ರೆ ನಾವು ಕೊಲೆ ಮಾಡಿಲ್ಲ.
ಸರಿ ಆಯಿತು, ಫೋನ್ ನಂಬರ್ ಕೊಡಿ. ಮುಂದುವರಿಯುವುದು.